ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ರಾಷ್ಟ್ರೀಯ ರೈತ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚವನಹಳ್ಳಿ ಮಂಜುನಾಥ ಬಣ ರಾಜ್ಯ ಪ್ರಧಾನ ಕಾರ್ಯದರ್ಶಿ ದೇವರಮನೆ ಮಹೇಶ, ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರ ಇವರ ನೇತೃತ್ವದಲ್ಲಿ ಸಂಡೂರು ಪ್ರವಾಸಿ ಮಂದಿರದಲ್ಲಿ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಬಸವರಾಜ್ ಡಿ, ಕೆ ಹೊನ್ನೂರು ಸ್ವಾಮಿ ಜಿಲ್ಲಾ ಉಪಾಧ್ಯಕ್ಷರು, ಇ ಜಂಬಣ್ಣ ಜಿಲ್ಲಾ ಕಾರ್ಯಾಧ್ಯಕ್ಷರು, ಚಂದ್ರಶೇಖರ್ ಎಚ್ ಜಿಲ್ಲಾ ಕಾರ್ಯದರ್ಶಿ, ಪಿ ಪಂಪಾಪತಿ, ವಿಎಂ ಬಸವರಾಜ್ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಂಡೂರು ತಾಲೂಕು ಘಟಕದ ಎಲ್ಲ ನೂತನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ.
ಹುಚ್ಚವನಹಳ್ಳಿ ಮಂಜುನಾಥ ಬಣ ಆದೇಶ ಪತ್ರ ದಿನಾಂಕ 23/12/2024 ಸೋಮವಾರ ಮಧ್ಯಾಹ್ನ ಸಮಯ 2:30ಕ್ಕೆ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ದೇವರಮನೆ ಮಹೇಶ್ ಅವರ ನೇತೃತ್ವದಲ್ಲಿ ಹಾಗೂ ಕೆ ದೇವೇಂದ್ರ ಜಿಲ್ಲಾಧ್ಯಕ್ಷರು ಬಳ್ಳಾರಿ ಜಿಲ್ಲೆ ಮತ್ತು ಎಲ್ಲ ಕೆ ಶಾಂತಕುಮಾರ್ ಸಂಡೂರು ತಾಲೂಕು ಅಧ್ಯಕ್ಷರು, ತಾಲೂಕಿನ ಎಲ್ಲ ಸಮಿತಿ ಕಾರ್ಯದರ್ಶಿಗಳು, ಗ್ರಾಮ ಘಟಕಗಳ ಅಧ್ಯಕ್ಷರು, ರೈತಪರ ಸಂಘದ ಕಾರ್ಯದರ್ಶಿಗಳು ಸಭೆ ಸೇರಿ ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯದಿಂದ ಶ್ರೀ ಎ ಜಂಬಣ್ಣ, ತಂದೆ ಎ ಸಿದ್ದಣ್ಣ, ಸಿಕೆಹಳ್ಳಿ ಗ್ರಾಮ, ಸಂಡೂರು ತಾಲೂಕು ಇವರನ್ನು ಬಳ್ಳಾರಿ ಜಿಲ್ಲಾ ಕಾರ್ಯಾಧ್ಯಕ್ಷರನ್ನು ಆಯ್ಕೆ ಮಾಡಲಾಗಿದೆ. ಇಂದಿನಿಂದ ತಾವು ಜಿಲ್ಲಾದ್ಯಂತ ರೈತರ ಸಂಘಟನೆ ಮಾಡಿ, ರೈತರ ಸಮಸ್ಯೆಗಳನ್ನು ಕೇಳಿ, ಕಾನೂನುಬದ್ಧವಾಗಿ ಹೋರಾಟಗಳನ್ನು ಮಾಡಿ, ರೈತರ ಧ್ವನಿಯಾಗಿ ಸರ್ಕಾರದಿಂದ ಪರಿಹಾರ ಮತ್ತು ಸರ್ಕಾರ ರೈತಪರ ಯೋಜನೆಗಳನ್ನು ರೈತರಿಗೆ ಮಾಡಿಕೊಡಬೇಕೆಂದು ಸಭೆಯಲ್ಲಿ ತೀರ್ಮಾನಿಸಿ ಈ ಆದೇಶ ಪತ್ರವನ್ನು ತಮಗೆ ನೀಡಲಾಗಿದೆ. ಅದು ಎಲ್ಲರದು. ಸಂಡೂರು ತಾಲೂಕಿನ
ತಮ್ಮ ಹೆಸರು?
ನನ್ನ ಹೆಸರು ದೇವ್ರಮನೆ ಮಹೇಶ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಹುಚ್ಚವನಹಳ್ಳಿ ಮಂಜುನಾಥ ಬಣ. ಇವತ್ತಿನ ದಿನ ಸಂಡೂರು ತಾಲೂಕಿನ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಈ ರೈತ ದಿನಾಚರಣೆಯ ಶುಭಾಶಯಗಳು. ನಾನು ಒಂದು ವಿಚಾರ ಹೇಳ್ತೀನಿ. ಈ ರೈತ ದಿನಾಚರಣೆ ನಾವು ಯಾಕೆ ಆಚರಣೆ ಮಾಡ್ತೀವಿ ಅಂದ್ರೆ, ಸನ್ಮಾನ್ಯ ದಿವಂಗತ ಚೌಧರಿ ಚರಣ್ ಸಿಂಗ್ ಅವರ ಒಂದು ಜನ್ಮ ದಿನಾಚರಣೆಯನ್ನೇ ನಾವು ರೈತ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತೀವಿ. ಯಾಕೆ ಆಚರಣೆ ಮಾಡ್ತೀವಿ? ಇದು ದೇಶಾದ್ಯಂತ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಆ ಭಾಗದಲ್ಲಿ ಅಭೂತಪೂರ್ವವಾಗಿ ಇದು ಆಚರಣೆ ಮಾಡ್ತಾರೆ. ಆದರೆ ನಮಗೆ ಚೌಧರಿ ಚರಣ್ ಸಿಂಗ್ ಅವರು ಕೆಲವೇ ದಿನಗಳಲ್ಲಿ ಒಂದು ಅಧಿಕಾರ ಅವಧಿಯಲ್ಲಿ 1902ರಲ್ಲಿ ಉತ್ತರ ಪ್ರದೇಶದಲ್ಲಿ ನೂಪುರು ಗ್ರಾಮದಲ್ಲಿ ಹುಟ್ಟಿರ್ತಕ್ಕಂಥ ಚೌಧರಿ ಚರಣ್ ಸಿಂಗ್, ಮೀರ್ ಸಿಂಗ್ ತಂದೆ, ನೆಹರು ಕೌರ್ ಅವ್ರ ತಾಯಿ, ಅವರು 6 ಜನ ಮಕ್ಕಳು ಚೌಧರಿ ಚರಣ್ ಸಿಂಗ್ ಅವರಿಗೆ, ಅವರು ತಂದೆ. ಅವರು ಬಹಳ ರೈತ ಕುಟುಂಬ ಮನೆತನ. ಅವರು ಈ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆಯನ್ನು ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ. ತದನಂತರ ಅವರು BScಯನ್ನು ಅವರು ಆಗ್ರಾ ಯೂನಿವರ್ಸಿಟಿಯಲ್ಲಿ, ಹಾಗೆಯೇ 1923ರಲ್ಲಿ BSc ಮಾಡ್ತಾರೆ. 1925ರಲ್ಲಿ ಅವರು MA history subject ತಗೊಂಡು ಅದರಲ್ಲಿ ಪಾಸ್ ಆಗ್ತಾರೆ. ತದನಂತರ 1927ರಲ್ಲಿ ಲಾ ಮಾಡ್ತಾರೆ ಆಗ್ರಾ ಯೂನಿವರ್ಸಿಟಿಯಲ್ಲಿ ಚೌಧರಿ ಚರಣ್ ಸಿಂಗ್ ಅವರು. ನಂತರ ಅವರು ಯಾವುದಾದ್ರೂ ಒಂದು ಹುದ್ದೆಗೆ ಹೋಗ್ಬೋದಿತ್ತು. ನೋಡಿ, ಅವತ್ತಿನ ದಿನ ಒಂದು ಯಾವ ರೀತಿ ಇತ್ತು ದೇಶಾಭಿಮಾನ ಅನ್ನೋದಕ್ಕೆ. ಅವರು ಏನು ಎಜುಕೇಶನ್ ಮುಗಿಸ್ಕೊಂಡು ಬರ್ತಾರೆ, ಅವತ್ತಿನ ದಿನ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಸ್ವತಂತ್ರಕ್ಕಾಗಿ ಮುಂಚೂಣಿ ನಾಯಕರು ಮಹಾತ್ಮ ಗಾಂಧಿ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಇದಕ್ಕೆ ಅಧ್ಯಕ್ಷರಾಗಿರ್ತಾರೆ ಅವರು ಮಹಾತ್ಮ ಗಾಂಧೀಜಿಯವರು. ಅವರ ಒಂದು ಭಾಷಣ, ಅವರ ಒಂದು ಪ್ರಭಾವಕ್ಕೊಳಗಾಗಿ ಅವರು ಚಳವಳಿಯಲ್ಲಿ ಧುಮುಕ್ತಾರೆ. ಚಳವಳಿಯಲ್ಲಿ ಧುಮುಕಿ 1930ರಲ್ಲಿ ಅವರಿಗೆ ಅರೆಸ್ಟ್ ಮಾಡಿ 12 ವರ್ಷ ಅವರಿಗೆ ಶಿಕ್ಷಾಕರ್, ಜೈಲು ಶಿಕ್ಷಾಕರ್, 12 ವರ್ಷ ಸೆರೆಮನೆ ವಾಸ ಮಾಡಿ ಬಂದ ನಂತರ ಮತ್ತೆ ಉಪ್ಪಿನ ಸತ್ಯಾಗ್ರಹ ಅಂತ 1942ರಲ್ಲಿ ಮತ್ತೆ ಅರೆಸ್ಟ್ ಮಾಡ್ತಾರೆ ಅವರು. ಮತ್ತೊಂದು ವರ್ಷ ಜೈಲಿನಲ್ಲಿ ಇರಿಸ್ತಾರೆ. 1943ರಲ್ಲಿ ಮತ್ತೆ ಬಿಡುಗಡೆ ಆಗ್ತಾರೆ. ಅಂತ ಒಂದು ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ಚೌಧರಿ ಚರಣ್ ಸಿಂಗ್ ಅವರು ಸ್ವತಂತ್ರ ನಂತರ ಸ್ವಲ್ಪ ದಿನದಲ್ಲಿ ಅವರು ರಾಷ್ಟ್ರೀಯ ಪಕ್ಷದಲ್ಲಿ ಇರ್ತಾರೆ. ರಾಷ್ಟ್ರೀಯ ಪಕ್ಷ ಬಿಟ್ಟು ಬಂದು ಅವರಿಗೆ ಭಾರತೀಯ ಲೋಕದಳ ಅಂತಂದು ಒಂದು ಪಕ್ಷ, ತಾವೇ ಕಟ್ಟಿದಂಥ ಪಕ್ಷ ಅಧಿಕಾರಕ್ಕೆ ತರ್ತಾರೆ ಉತ್ತರ ಪ್ರದೇಶದಲ್ಲಿ. 1970ರಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗ್ತಾರೆ ಅವರು. ಆವಾಗ ಏನು ಅಧಿಕಾರ ಸಿಕ್ತು ಅಂದ್ರೆ ನೋಡ್ರಿ, ಒಬ್ಬ ರೈತನ ಮಗ ಒಬ್ಬ ದೇಶದ ಪ್ರಧಾನಿ ಆಗ್ಬೋದು ಅನ್ನೋದ್ಕ ಇದು ನಂತರ ಬರ್ತತಿ. ಮುಖ್ಯಮಂತ್ರಿ ಆದಲ್ಲಿ ಈಗ ಏನು ಯೋಚನೆ ಮಾಡ್ತಾರೆ ರಾಜಕಾರಣಿ, ಅವ್ರು ಏನು ಯೋಚನೆ ಮಾಡ್ತಾರೆ, ಅವ್ರ ಅಧಿಕಾರ ಸಿಕ್ಕ ತಕ್ಷಣ ಅವಾಗ ಏನ್ ಜಮೀನ್ದಾರ ಪದ್ಧತಿ, ಸಾವಿರಾರು ಎಕರೆ 5,000 ಎಕರೆ ಜಮೀನು ಇತ್ರಲ್ಲ, ಅವ್ರು ಏನು ಉಳುಮೆ ಮಾಡ್ತಿದ್ರು. ಅವರು ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಅಂತಂದು ಒಂದು ತರ್ತಾರೆ, 1950 ಆಕ್ಟ್, 1953 ಒಂದು ಆಕ್ಟ್ ಅಂತ ತರ್ತಾರೆ. ಅಂದ್ರೆ ಉಳುವವನಿಗೆ ಭೂಮಿ ಕೊಡ್ಬೇಕು. 1953 ಆಕ್ಟ್ ಏನು ಹೇಳ್ತತಿ, ಅವನಿಗೆ ಹಕ್ಕು ಪತ್ರ ಕೊಡ್ಬೇಕಂತಂದು ಉತ್ತರ ಪ್ರದೇಶದಲ್ಲಿ ಪ್ರಪ್ರಥಮವಾಗಿ ರೈತರ ಪರವಾಗಿ ಉಳುವನಿಗೆ ಭೂಮಿ ಕೊಡಿಸಿದಂತ ಯಾರಾದ್ರೂ ಏಕೈಕ ಒಬ್ಬ ಮುಖ್ಯಮಂತ್ರಿ ಇದ್ದರಂದ್ರೆ ಅದು ಚೌಧರಿ ಚರಣ್ ಸಿಂಗ್ ಅವರು. ಹಾಗೇನೆ ಈ ಸೊಸೈಟಿಗಳು, ಸಹಕಾರ ಸೊಸೈಟಿಗಳಲ್ಲಿ ರೈತರಿಗೆ ಯಾವ ರೀತಿ ಗೊಬ್ಬರ ಬೀಜ ಈ ರೀತಿ ಇದು ಮಾಡ್ಬೇಕು, ಅವನ್ನೆಲ್ಲ ಒಂದು ಕಾನೂನ ರೂಪಣೆ ಮಾಡಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಅದು ಚೌಧರಿ ಚರಣ್ ಸಿಂಗ್. 2 ಎಕರೆ 1 ಎಕರೆ ಮಾಡ್ಯಾರೆ. ಅಲ್ದೇನೆ ಖರಾಬ್ ಅಂತಂದು ಏನು ಈ ಹಿಂದೆ ಸಾಗುವಳಿ ಕಾಲಂನಲ್ಲಿ ಹೆಸರುಗಳಿದ್ದು, ಈ ಹಿಂದೆ ಜಾರ್ಜ್ ಫರ್ನಾಂಡಿಸ್ ಅವರು ಸಹ ಇಲ್ಲೆಲ್ಲ ಹೋರಾಟ ಮಾಡ್ಯಾರ ಭೂಮಿ ವಿಚಾರವಾಗಿ. ಹೀಗಾಗಿ ಏನದು ಖರಾಬ್ ಇದೆ, ಆ ಖರಾಬ್ನ ತೆಗೆದು ನೀವು ರೈತರಿಗೆ ಹಕ್ಕುಪತ್ರ ನೀಡಬೇಕು. ಹಾಗೇನೆ ಅವ್ರನ್ನ ಒಕ್ಕಲೆಬ್ಬಿಸಿದ್ದೇ ಆದ್ರೆ ನಾವು ಇಡೀ ಕ್ಷೇತ್ರಾದ್ಯಂತ ಕೂಡ್ಲಿಗಿ ಆಗಿರ್ಬೋದು, ಸೊಂಡೂರು ಆಗಿರ್ಬೋದು, ಎಲ್ಲೆಲ್ಲಿ ಸಾಗುವಳಿ ರೈತರಿದಾರೆ ಅವರಿಗೆಲ್ಲ ಪಹಣಿಯಲ್ಲಿ ಏನು ಕಲ್ಲು ಭೂಮಿ ಇದೆ ಅದನ್ನ ಮಾನ್ಯ ಶಾಸಕರು, ನಾನು ಮಾಧ್ಯಮದ ಮುಖಾಂತರ ಕೇಳೋದಿಷ್ಟೇ, ಕಂದಾಯ ಸಚಿವರಲ್ಲಿ ಅವರು ಒಂದು ಮನವಿ ಮಾಡಿಕೊಂಡು, ಇಲ್ಲ ಅದನ್ನ ಸದನದಲ್ಲಿ ಚರ್ಚೆ ಮಾಡಿ, ಇಲ್ಲಿ ಯಾವುದೇ ಕಲ್ಲು ಪ್ರದೇಶ ಇಲ್ಲ, ಯಾಕಂದ್ರೆ ಇಲ್ಲಿ ಅಲ್ಲಿ ಕೃಷಿ ಯೋಗ್ಯ ಭೂಮಿ ಇದೆ, ಅವ್ರ ಕಲ್ಲಿದ್ರೆ ರೀಸರ್ವೆ ಮಾಡಿಸ್ಲಿ, ರೀಸರ್ವೆ ಮಾಡಿಸಿ ಖನಿಜ ಇಲಾಖೆ ಇದರಿಂದ ರೀಸರ್ವೆ ಮಾಡಿಸಿ, ಕಂದಾಯ ಇಲಾಖೆ ಎರಡೂ ಕಲ್ತು ರೀಸರ್ವೆ ಮಾಡಿಸಿ, ಕಲ್ಲು ಎಷ್ಟಿದೆ, ಈಗ 200 ಎಕರೆ ಇರ್ತೈತಿ, ಅಲ್ಲಿ ಇರೋದೇ ಒಂದು 50 ಎಕರೆ ಇರ್ತೈತೆ ಕಲ್ಲು, ಇನ್ನು 150 ಎಕರೆ ಹಂಗ ಕೃಷಿ ಯೋಗ್ಯ ಭೂಮಿ ಇರುತ್ತೆ. ಆ ದಾರಿ ವ್ಯವಸ್ಥೆ ಎಲ್ಲ ಮಾಡಿ ಅದೊಂದು ರೀಸರ್ವೆ ಮಾಡಿ ಆ ಭೂಮಿನ ಆ ಭೂಮಿನ ರೈತರಿಗೆ ಪಟ್ಟ ಕೊಡಬೇಕು. ಅದನ್ನ ಪಾಣಿಯಲ್ಲಿ ಅನಾಧೀನ ಸರ್ಕಾರ ಅಂತ ಪಡೆದು ರೈತರಿಗೆ ಬಗರುಕುಂ ಕಮಿಟಿ ಕರೆದು ಆದಷ್ಟು ಬೇಗ ಅದು ಬಗರುಕುಂ ಕಮಿಟಿ ಏನಾಗ್ಬಿಡುತ್ತಂದ್ರೆ ಸುಮ್ಮನೆ ಕಮಿಟಿ ರಚನೆ ಮಾಡ್ತಾರೆ, ಅದನ್ನ ಹಂಗೆ ಸುಮ್ಮನೆ ನಿರ್ಲಕ್ಷ್ಯ ಮಾಡಿ ಒಂದು ರೈತರಿಗೆ ದಾರಿ ತಪ್ಪಿಸ್ತಕ್ಕಂತ ಒಂದು ಕಮಿಟಿ ಆಗಿದೆ. ದಯವಿಟ್ಟು ಹಾಗಾಗಬಾರ್ದು. ಎಲ್ಲೆಲ್ಲಿ ಈ ಚೋರ್ನೂರು ಭಾಗ ಆಗಿರ್ಬೋದು, ಸೊಂಡೂರು ಎಲ್ಲೆಲ್ಲಿ ಭಾಗ ಇದೆ, ಕಮಿಟಿ ಮಾಡಿ ಆದಷ್ಟು ಅವ್ರಿಗೆ ನೋಟಿಸ್ ಕೊಟ್ಟು ಮಾಜೂರು ವರದಿ ಎಲ್ಲ ಪಡೆದು ಅವ್ರಿಗೆ ಪಟ್ಟ ಕೊಡ್ಬೇಕಂತ ಆ ಒಂದು ಉದ್ದೇಶದಿಂದ ನಾವು ಈ ರೈತ ಸಂಘದ ಒಂದು ಸ್ಥಾಪನೆ ಮಾಡಿ ಕಾರ್ಯಕರ್ತರನ್ನೆಲ್ಲ ಆಯ್ಕೆ ಮಾಡ್ಕೊಂಡು ಅದನ್ನ ನಾವು ಸರ್ಕಾರ ಗಮನಕ್ಕೆ ಹರಿಸ್ಬೇಕು, ರಾಜಕಾರಣಿಗೆ ಅವರಿಗೆ ಗಮನಕ್ಕೆ ಹೋಗ್ಲಿ, ಅವರ ಒಂದು ವಿಚಾರ ನಮ್ಮ ಕಡೆ ಬರಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇದನ್ನು ಹೋರಾಟ ನಾವು ಕೈಗೊಂಡಿದ್ವಿ.
ಆ ಖರಾಬ್ ಮತ್ತು ಬಿ ಖರಾಬ್ ಅಂತಂದು ಎಲ್ಲ ಪಾಣಿಗಳಲ್ಲಿ ಅದು ಮೆನ್ಷನ್ ಆಗಿದೆ. ದಯವಿಟ್ಟು ನಮ್ಮ ಜನಪ್ರತಿನಿಧಿಗಳಿಗೆ ಹಾಗೂ ಸರ್ಕಾರಕ್ಕೆ ಹೇಳೋದಿಷ್ಟೇ, ನಮ್ಮ ಜಿಲ್ಲೆಯ ಅಥವಾ ಪಕ್ಕದ ಜಿಲ್ಲೆಯ ಎಲ್ಲ ಗುಡ್ಡುಗಾಡು ಪ್ರದೇಶ ಇರುವುದರಿಂದ ಗುಡ್ಡುಗಾಡಿಲ್ಲ ಅಂದ್ರೆ ಮೂರು ತಲೆ ತಲಾಂತರ ಮಾಡಿಕೊಂಡು ಬಂದಿರುವಂತ ಭೂಮಿಗಳು ಇಲ್ಲಿ ಇವಾಗ ಆ ಖರಾಬ್ ಅಂದ್ರೆ AW, AW ಅಂದ್ರೆ ಇದಕ್ಕೆ ಅನಾಧೀನ ಅಂತಂದು ಇದಕ್ಕೆ ಮಾರ್ಗಸೂಚಿ ಸರ್ಕಾರದಿಂದ ಕೊಟ್ಟಿದ್ದಾರೆ. ಅದು ಇವಾಗ ಸರ್ವೆ ಮಾಡಿ ಅಲ್ಲಲ್ಲಿ ಯಾವುದು ಯೋಗ್ಯತೆ ಇದೆ ಅವಕ್ಕೆಲ್ಲ ಸರ್ವೆ ಮಾಡಿ ಪತ್ರಗಳು ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಿದ್ದಾರೆ. ಅದಕ್ಕೆ ತರಂ ಫಿಕ್ಸ್ ಮಾಡಿದ್ದಾರೆ AWಗೆ. ಆದರೆ UAW ಗೋಮಾಳು ಅಲ್ಲಿ ಗೈಯಾಳು ಭೂಮಿ ಅಂತಂದಿದೆ. ಅದರಲ್ಲಿ ಗೋಮಾಳು, ಈಚಲು, ರಾಳು, ಸ್ಮಶಾನ, ರಾಳುಗುಡ್ಡ, ವಂಕ, ಶರು ಅಂತ ಅನೇಕ ಹೆಸರುಗಳನ್ನಿಟ್ಟು ನಮ್ಮ ಗುಡ್ಡುಗಾಡು ಪ್ರದೇಶ ಆಗಿರ್ಕಿಂತವನ್ನೆಲ್ಲ ಹೆಸರುಗಳಿಟ್ಟು ತಲಾಂತರ ಮೂರು ತಲೆಮಾರು ಉಳುಮೆ ಮಾಡಿಕೊಂಡು ಬಂದಿರುವಂತ ನಮ್ಮ ರೈತರಿಗೆ ಪಟ್ಟ ಕೊಡಲಾರ್ದೆ ಸರ್ಕಾರಕ್ಕೆ ನಾವು ನಮ್ಮ ರೈತರ ಸಂಘದ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡ್ತೇವೆ. ಇದಕ್ಕೆ UAW ಗೈಯಾಳು ಭೂಮಿಗೆ ತರಂ ಫಿಕ್ಸ್ ಮಾಡಿ ಈ ರೈತರಿಗೆ ದಯವಿಟ್ಟು ನೀವು ನಮ್ಮ ಜನಪ್ರತಿನಿಧಿಗಳಿಗೆ ಹೇಳೋದಿಷ್ಟೇ, ದಯವಿಟ್ಟು ಇದನ್ನ ಈ UAW ಅಂದ್ರೆ ಬಾ ಖರಾಬು ಅಂತ ಜಮೀನುಗಳಿಗೆ ಆದಷ್ಟು ಬೇಗ ನೀವು ಸರ್ಕಾರಕ್ಕೆ ನಾವು ಮನವಿ ಕೊಡ್ತೀವಿ, ಅದನ್ನ ತಗೊಂಡು ನೀವು ಸತ್ಯ ಮನವಿ ಕೊಟ್ಟು ಇವರಿಗೆ ಅದಕ್ಕೆ ತರ ಫಿಕ್ಸ್ ಮಾಡಿ ಮಾರ್ಗ ಸರ್ಕಾರದಿಂದ ಮಾರ್ಗ ಸೂಚಿ ಮಾಡ್ಬೇಕಂತಂದು ತಮ್ಮೆಲ್ಲರಿಗೂ ನಾವು ರೈತರ ಪರವಾಗಿ ನಿಮ್ಮನ್ನ ಕಳೆಕಳೆಯಿಂದ ಕೇಳಿಕೊಳ್ಳುತ್ತೇವೆ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.